ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ನಾಳೆ ದಿನ ಆಚರಣೆ ಮಾಡುವಂಥ ಮಾರ್ಗಶಿರ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರ ಜೊತೆಗೆ dattajayanthi ಕೂಡ ಇದೆ. ಹಾಗಾಗಿ ದತ್ತ ಜಯಂತಿಯ ವಿಶೇಷತೆ ಏನಿದೆ, ಮಹತ್ವವೇನಿದೆ, ಇನ್ನು ಮಾರ್ಗಶಿರ ಗುರುವಾರ ಮಾಡುವಂತಹ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಏನಿದೆ, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ಅದಕ್ಕೂ ಮುಂಚೆ ನಾಲ್ಕರಿಂದ ಹದಿನಾಲ್ಕು ವರ್ಷದ ಒಳಗೆ ಇರುವಂಥ ಮಕ್ಕಳಿಗೆ ಶ್ಲೋಕದ ತರಗತಿಗಳನ್ನು ಕೂಡ ಏರ್ಪಡಿಸಲಾಗಿದೆ. ಅಂದರೆ ಸರಳವಾಗಿ ಪ್ರತಿದಿನ ಹೇಳುವಂತಹ ಶ್ಲೋಕಗಳು ಹಾಗೆ ಸ್ತೋತ್ರಗಳು ಮತ್ತು ಕೆಲವೊಂದು ವಿಶೇಷವಾಗಿ ಪ್ರತ್ಯೇಕ ದೇವತೆಗಳಿಗೆ ಅನುಗುಣವಾಗಿ ಹೇಳುವಂಥ ಸರಳ ಮಂತ್ರಗಳು ಹಾಗೆ ಅವರ ಜಾತಕಗಳಿಗೆ ಅನುಗುಣವಾಗಿ ದೇವತಾ ಆರಾಧನೆ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ಲಾಗುತ್ತೆ. ಇನ್ನು ಶುಕ್ರವಾರ ಸಂಜೆ ಆರು ನಲವತ್ತೈದರಿಂದ ಏಳು ನಲವತ್ತೈದರವರೆಗೆ ಸರಳವಾಗಿ ಆನ್ಲೈನ್ ಝೂಮ್ ಕ್ಲಾಸನ್ನು ತೆಗೆದುಕೊಳ್ಳಲಾಗುತ್ತೆ. ಇದರಲ್ಲಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸರಳ ಪರಿಹಾರಗಳು, ಅಂದರೆ ಜಾತಕ ಇರಲಿ ಇಲ್ಲದೇ ಇದ್ರೂ ಕೂಡ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳನ್ನು ಯಾವ ರೀತಿ ನಾವು ತಯಾರನ್ನು ಮಾಡಬೇಕಾಗತ್ತೆ ಈ ವಿಚಾರವನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಆಸಕ್ತಿ ಇರೋರು ಈ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇನ್ನು ಇವತ್ತಿನ ವಿಚಾರಕ್ಕೆ ಬಂದ್ಬಿಡೋಣ. ಮೊದಲನೇದಾಗಿ ಯಾರು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ತೀರಾ ಅವರಿಗಾಗಿ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋರು ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಮತ್ತೊಂದು ಮುಹೂರ್ತ ಅಂದರೆ ಬೆಳಗ್ಗೆ ಆರು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದ ಒಳಗಾಗಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಅತ್ಯಂತ ಶುಭ ಅಂತ ಹೇಳ್ಬೋದು. ಯಾಕಂದರೆ ಗುರುವಿನ ಹೋರ ಇರುತ್ತೆ ಮಾರ್ಗಶಿರ ಮಾಸದಲ್ಲಿ. ಗುರುವಾರದ ದಿನ ಗುರುಹೋರ ಸಮಯದಲ್ಲಿ ಗುರುವಿಗೆ ಸಂಬಂಧಪಟ್ಟಂತೆ ಪೂಜೆ ಆರಾಧನೆಗಳ ಮಾಡ್ಕೊಳ್ಳೋರು ಈ ಒಂದು ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ಇದರ ಜೊತೆಗೆ ಯಾರು dattajayanthi ಆಚರಣೆಯನ್ನು ಮಾಡ್ಕೊಳ್ತೀರಾ ಅಥವಾ ದತ್ತಾತ್ರೇಯರಿಗೆ ಯಾರು ಪೂಜೆ ಅಥವಾ ಒಂದು ಮಂತ್ರ ಜಪಗಳನ್ನು ಮಾಡೋರಿದ್ರೆ, ಯಾಕಂದರೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗಿರುತ್ತೆ ಎಂಟು ಗಂಟೆ ಮೂವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಏನಿದೆ ಇದು ಕೂಡ ಅತ್ಯಂತ ಶುಭ ಮುಹೂರ್ತ. ಈ ಸಮಯದಲ್ಲಿ ಹುಣ್ಣಿಮೆ ಕೂಡ ಚಾಲ್ತಿ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಬೆಳಗಿನ ಒಂದು ಮುಹೂರ್ತದ ಒಂದು ಮಾಹಿತಿಯಾಗಿತ್ತು. ಇನ್ನು ಯಾರಿಗೆ ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅವರು ಸಂಜೆ ಅತ್ಯಂತ ಶುಭ. ಯಾಕಂದರೆ ಸಂಜೆ ಚಂದ್ರದರ್ಶನನೂ ಕೂಡ ಆಗಿರುತ್ತೆ. ಸಂಪೂರ್ಣ ಹುಣ್ಣಿಮೆ ಇರೋದ್ರಿಂದ ಸಂಜೆ ವೇಳೆ ಪೂಜೆ ಇನ್ನೂ ವಿಶೇಷ. ಯಾರು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡೋರಾಗಿರ್ಬೋದು ಅಥವಾ ಲಕ್ಷ್ಮೀ ಪೂಜೆಯನ್ನು, ಸಾಮಾನ್ಯವಾಗಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಬಿಟ್ಟು ಹುಣ್ಣಿಮೆ ದಿನಗಳಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ಆಗಿರ್ಬೋದು ಅಥವಾ ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಯಾವುದೇ ಆಚರಣೆಗಳನ್ನು ಮಾಡ್ಕೊಳ್ಳದಿದ್ರೂ ಕೂಡ ಸಂಜೆ ವೇಳೆ ಈ ಒಂದು ಸಮಯದಲ್ಲಿ ಹೇಳುವಂಥ ಸಮಯದಲ್ಲಿ ನೀವು ಮಾಡ್ಕೊಳ್ಬೋದು. ಇದರ ಜೊತೆಗೆ ದತ್ತಾತ್ರೇಯರ ಆರಾಧನೆಯನ್ನು ಕೂಡ ಸಂಜೆ ವೇಳೆ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು. ಸಂಜೆ ಆರು ಗಂಟೆಯಿಂದ ಗೋಧೂಳಿ ಮುಹೂರ್ತ ಪ್ರಾರಂಭ ಆಗುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಪ್ರಾರಂಭವನ್ನು ಮಾಡಿಕೊಂಡು ಎಂಟು ಗಂಟೆ ಒಳಗಾಗಿ ನೀವು ಪೂಜೆ ಮುಕ್ತಾಯವನ್ನು ಮಾಡ್ಕೊಳ್ಳಿ. ಹಾಗೆ ಪೂಜಾ ವಿಧಾನ ಆಗಿರಲಿ ಅಥವಾ ಮಹಾಲಕ್ಷ್ಮಿಯ ವ್ರತಕಥೆ ಆಗಿರಲಿ, ಯಾವ ರೀತಿ ನೈವೇದ್ಯ ಮಾಡಬೇಕು, ಇದೆಲ್ಲವನ್ನು ಕೂಡ ನಾನೀಗಾಗಲೇ ವಿಡಿಯೋನ ಮಾಡಿರೋದ್ರಿಂದ ನೀವು ಅದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಈ ವಿಡಿಯೋ ಕೊನೆಯಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ಆ ಮಾಹಿತಿಯನ್ನು ನೋಡಿ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ದತ್ತ ಜಯಂತಿಯನ್ನು ಬಹಳನೇ ವಿಜೃಂಭಣೆಯಿಂದ ಆಚರಣೆ ಮಾಡೋರು ಕೂಡ ಇದ್ದಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಪದ್ಧತಿ ಅನುಸಾರವಾಗಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಿರೋರು ಗುರುಪಾದುಕೆಗಳನ್ನು, ಗುರು ದತ್ತಾತ್ರೇಯರನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡ್ತಾರೆ. ಇನ್ನು ಸರಳವಾಗಿ ನಮ್ಗೆ ಯಾವುದೇ ರೀತಿ ಆಚರಣೆಗಳು ಏನೂ ಕೂಡ ಮಾಡಲಿಕ್ಕೆ ಗೊತ್ತಿಲ್ಲ, ಆದರೂ ಕೂಡ ಗುರುಗಳ ಆಶೀರ್ವಾದ ಬೇಕು. ಯಾಕಂದರೆ ಹರಮುನಿದರು ಗುರು ಕಾಯುವ ಅಂತ ಒಂದು ಸಾಲೆ ಇದೆ ಅಲ್ವಾ. ಹಾಗಾಗಿ ಗುರುವಿನ ಅನುಗ್ರಹಕ್ಕಾಗಿ, ಯಾಕಂದರೆ ಗುರು ದತ್ತಾತ್ರೇಯರ ಆರಾಧನೆಯನ್ನು ಮಾಡೋದ್ರಿಂದ ಸಕಲ ತ್ರಿಮೂರ್ತಿಗಳ ಆಶೀರ್ವಾದನೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಗುರುವಿನ ಮಾರ್ಗದರ್ಶನ, ಗುರುವಿನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ದತ್ತ ಹುಣ್ಣಿಮೆ, ನಾನೀಗಾಗಲೇ ಸಮಯವನ್ನು ತಿಳಿಸಿದ್ದೀನಿ. ಆ ಒಂದು ಸಮಯದಲ್ಲಿ ನಿಮಗೆ ಪೂಜೆ ಅನುಷ್ಠಾನಗಳನ್ನು ನಮಗೇನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ನಾಳೆ ದಿನ ವಿಶೇಷವಾಗಿ ಪ್ರಾಣಿಗಳಿಗೆ, ಯಾಕಂದರೆ ಮನುಷ್ಯರಿಗೆ ಏನಾದರೂ ಕೊಡೋದಕ್ಕಿಂತ ಹೆಚ್ಚಾಗಿ ಪ್ರಾಣಿ ಪಕ್ಷಿಗಳಿಗೆ ನಾವು ಏನಾದರೂ ಆಹಾರಗಳನ್ನು ಕೊಟ್ಟಾಗ ನಮಗೆ ಮನಪೂರ್ವಕವಾಗಿ ಖಂಡಿತವಾಗ್ಲೂ ಅದರ ಆಶೀರ್ವಾದ ಅಂತೂ ಸಿಕ್ಕೇ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಷ್ಕಲ್ಮಶ ಒಂದು ಭಾವನೆ ಹಾಗೆ ನಿಷ್ಕಲ್ಮಶವಾದಂಥ ಪ್ರೀತಿಯನ್ನು ಕೊಡೋದು ಪ್ರಾಣಿಗಳೇ. ಹಾಗಾಗಿ ನಾಳೆ ದಿನ ಬೀದಿ ನಾಯಿಗಳಿಗೆ ಆಹಾರವನ್ನು ಕೊಡೋದಾಗಿರ್ಬೋದು. ಇದು ಒಂದೇ ದಿನ ಅಂತಲ್ಲ, ಸಾಮಾನ್ಯವಾಗಿ ಗುರುವಿನ ಆಶೀರ್ವಾದ ಬೇಕು ಅಂತನ್ನೋರು ಹೆಚ್ಚಾಗಿ ಬೀದಿ ನಾಯಿಗಳಿಗೆ ಒಂದು ಆಹಾರಗಳನ್ನು ಕೊಡೋದಾಗಿರ್ಬೋದು, ಅಥವಾ ಹಸುಗಳಿಗೆ ನೀವು ಆಹಾರವನ್ನು ಕೊಡೋದಾಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ಹಳದಿ ಬಣ್ಣದ ಸಿಹಿಯನ್ನು ನೀವು ಹಸುವಿಗೆ ಕೊಟ್ಟರು ಕೂಡ ಒಳ್ಳೆಯದು. ಅಥವಾ ಚಿಕ್ಕ ಪುಟ್ಟ ಮಕ್ಕಳೇನಿರ್ತಾರೆ ಅವರಿಗೂ ಸಿಹಿಯನ್ನು ಕೊಡೋದಾಗಿರ್ಬೋದು. ಮತ್ತು ವಿಶೇಷವಾಗಿ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಬರೋದು, ಔದುಂಬರ ವೃಕ್ಷವನ್ನು ಪೂಜೆಯನ್ನು ಮಾಡೋದಾಗಿರ್ಬೋದು. ಯಾಕಂದರೆ ಅಲ್ಲಿ ದತ್ತಾತ್ರೇಯರ ವಾಸಸ್ಥಾನ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾಳೆ ದಿನ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆ ಎಷ್ಟು ಅಂದರೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ನೀವು ನಮಸ್ಕಾರವನ್ನು ಮಾಡಬಹುದು. ಅಥವಾ ಔದುಂಬರ ವೃಕ್ಷಕ್ಕೆ ಹೋಗಿ ಸರಳವಾಗಿ ಸ್ವಲ್ಪ ನೀರನ್ನು ಹಾಕಿ ಕೂಡ ನಮಸ್ಕಾರವನ್ನು ಕೂಡ ಮಾಡ್ಬೋದು. ಇನ್ನೂ ವಿಶೇಷ ಅಂತ ಹೇಳೋದಾದರೆ ನಾಳೆ ದಿನ ನಿಮಗೆ ಸಾಧ್ಯ ಆಗುತ್ತೆ ಅಂದರೆ ಶ್ರೀ ದತ್ತಾತ್ರೇಯರ ದ್ವಾದಶ ಸ್ತೋತ್ರವನ್ನು ನಾನೀಗ ತಿಳಿಸ್ಕೊಡ್ತೀನಿ. ಆ ಒಂದು ಸ್ತೋತ್ರವನ್ನು ನಾಳೆ ದಿನ ಗುರುಗಳನ್ನು ನೆನೆದು ನೀವು ಆ ಒಂದು ಸ್ತೋತ್ರವನ್ನು ಕೂಡ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿ ಇಂಥವರೇ ಹೇಳಬೇಕು ಅನ್ನೋಂಥ ಒಂದು ಪದ್ಧತಿ ಏನಿಲ್ಲ, ಹಾಗೆ ಅನುಷ್ಠಾನವನ್ನು ಕೂಡ ಮಾಡಲೇಬೇಕು ಅನ್ನೋದೇನಿಲ್ಲ. ಬದಲಾಗಿ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಗುರು ದತ್ತಾತ್ರೇಯರನ್ನು ನೆನೆದು ನಿಮ್ಮ ಒಂದು ಏನು ಕೋರಿಕೆ ಇದೆ ಅಥವಾ ಮುಖ್ಯವಾಗಿ ನಮಗೆ ಗುರುವಿನ ಆಶೀರ್ವಾದ ಬೇಕು, ಗುರುವಿನ ಮಾರ್ಗದರ್ಶನ ಬೇಕು, ನಮ್ಮ ಜೀವನದಲ್ಲಿ ಗುರುಗಳ ಆಗಮನ ಆಗಬೇಕು ಅಂತ ಹೇಳಿ ಸರಳವಾಗಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಸ್ತೋತ್ರವನ್ನು ಹೇಳಿ, ಉಳಿದಂತೆ ಕೆಲವು ಪರಿಹಾರಗಳ ಮಾರ್ಗದಲ್ಲಿ ನಾನು ತಿಳಿಸ್ಕೊಟ್ಟಿರೋ ರೀತಿಯಲ್ಲಿ ಕೂಡ ಸರಳವಾಗಿ ಕೂಡ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ನಿಮಗೆ ಸಾಧ್ಯ ಆಗುತ್ತೆ ಅಂದರೆ ಮನೆ ಹತ್ತಿರುವಂತಹ ಒಂದು ದತ್ತರ ದೇವಸ್ಥಾನಗಳಾಗಿರ್ಬೋದು ಅಥವಾ ದತ್ತ ಪಾದುಕೆಗಳ ಒಂದು ದರ್ಶನವನ್ನು ಮಾಡಿದ್ರೆ ಇನ್ನೂ ವಿಶೇಷ. ನಿಮ್ಮ ಯಥಾಶಕ್ತಿ ನೀವು ಮಾಡಬಹುದು. ಮೊದಲಿಗೆ ನಾವು ಶ್ರೀ ಗುರು ದತ್ತಾತ್ರೇಯರ ಅವತಾರದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಒಮ್ಮೆ ಮಾತಾ ಪಾರ್ವತಿ, ಲಕ್ಷ್ಮಿ ಹಾಗೆ ಸರಸ್ವತಿ ದೇವಿ ತಮ್ಮ ವಾಸ್ತವತೆಯ ಬಗ್ಗೆ ಬಹಳ ಹೆಮ್ಮೆಪಟ್ಟರು. ಅವರ ಅಹಂಕಾರಕ್ಕೆ ಪೆಟ್ಟು ನೀಡಲು ನಾರದರು ಒಂದು ದಿನ ತ್ರಿದೇವತೆಗಳ ಬಳಿ ಬಂದು ನಿಮ್ಮ ರೂಪ ಮತ್ತು ಗುಣಗಳು ಋಷಿ ಅತ್ರಿಯವರ ಪತ್ನಿ ಅನುಸೂಯ ಅವರ ಮುಂದೆ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ ಕೋಪಗೊಂಡಂಥ ತ್ರಿದೇವತೆಗಳು ತ್ರಿಮೂರ್ತಿಗಳಿಗೆ ಅತ್ರಿ ಮಹರ್ಷಿಯ ಪತ್ನಿ ಅನಸೂಯಾಳ ಬಳಿ ಹೋಗಿ ಆಕೆಯ ಗುಣನಡತೆಗಳನ್ನು ಹಾಗೆ ಪತಿ ನಿಷ್ಠೆಯನ್ನ ಪರೀಕ್ಷಿಸಬೇಕೆಂದು ಒತ್ತಾಯಿಸ್ತಾರೆ. ತಮ್ಮ ಹೆಂಡತಿಯರ ಒತ್ತಾಯಕ್ಕೆ ಒಪ್ಪಿಕೊಂಡಂತಹ ಶಿವ, ವಿಷ್ಣು ಮತ್ತು ಬ್ರಹ್ಮರು ಸಾಧು ವೇಷವನ್ನು ಧರಿಸಿ ಭಿಕ್ಷೆ ಬೇಡಲು ಸತಿ ಅನಸೂಯಾರ ಆಶ್ರಮಕ್ಕೆ ಹೊರಡ್ತಾರೆ. ಆ ಸಮಯದಲ್ಲಿ ಅತ್ರಿ ಮಹರ್ಷಿಗಳು ಆಶ್ರಮದಲ್ಲಿ ಇರೋದಿಲ್ಲ. ತ್ರಿಮೂರ್ತಿಗಳಾದ ಶಿವ, ವಿಷ್ಣು ಮತ್ತು ಬ್ರಹ್ಮರು ಸತಿ ಅನಸೂಯಾಳ ಬಳಿ ಭಿಕ್ಷೆಯನ್ನ ಕೇಳ್ತಾರೆ. ಆಗ ಸತಿ ಅನಸೂಯ ತನ್ನ ಬಳಿ ಇದ್ದಂತಹ ಧಾನ್ಯಗಳನ್ನು ಭಿಕ್ಷೆಯಾಗಿ ನೀಡಲು ಹೊರಟಾಗ ಅದನ್ನು ತ್ರಿಮೂರ್ತಿಗಳು ತಿರಸ್ಕರಿಸ್ತಾರೆ. ಅನಸೂಯಾಳನ್ನ ಕುರಿತು ನಮಗೆ ಎದೆಹಾಲನ್ನೇ ಭಿಕ್ಷೆಯಾಗಿ ನೀಡಬೇಕು ಅಂತ ಹೇಳ್ತಾರೆ. ಇದನ್ನ ಕೇಳಿ ಸತಿ ಅನಸೂಯ ಗಾಬರಿಯಾಗ್ತಾರೆ. ಆದರೆ ಸಾಧುಗಳನ್ನ ಅವಮಾನಿಸಲಾಗೋದಿಲ್ಲ. ಇದನ್ನ ಅರಿತಂತ ಅನಸೂಯ ದೇವಿಯು ತನ್ನ ಪತಿಯಾದಂತಹ ಅತ್ರಿಗಳನ್ನ ನೆನೆಸಿಕೊಳ್ಳುವ ಮೂಲಕ ತನ್ನ ಸತಿ ಧರ್ಮದ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ನನ್ನ ಸತಿ ಧರ್ಮ ನಿಜವಾಗಿದ್ದರೆ ಮೂವರು ಕೂಡ ಆರು ತಿಂಗಳ ವಯಸ್ಸಿನ ಶಿಶುಗಳಾಗ್ತಾರೆ ಎಂದು ಆ ತಾಯಿಯು ಬೇಡಿಕೊಳ್ತಾರೆ. ಅನಸೂಯಾದೇವಿ ಅಂದುಕೊಂಡಂತೆ ಮೂವರು ದೇವರುಗಳು ಆರು ತಿಂಗಳ ಶಿಶುಗಳಾಗ್ತಾರೆ ಮತ್ತು ಸತಿ ಅನಸೂಯಾದೇವಿಯು ಅವರನ್ನ ತಾಯಿಯಂತೆ ಎದೆಹಾಲನ್ನ ನೀಡ್ತಾರೆ. ನಂತರ ತ್ರಿದೇವತೆಗಳು ಚಿಂತೆಯನ್ನ ಮಾಡಲು ಪ್ರಾರಂಭಿಸ್ತಾರೆ. ಬ್ರಹ್ಮ, ವಿಷ್ಣು, ಶಿವ ಯಾರೂ ಕೂಡ ಹಿಂತಿರುಗದಿದ್ದಾಗ ಅವರು ಯೋಚನೆಯಲ್ಲಿ ಮುಳುಗ್ತಾರೆ. ಆಗ ನಾರದರು ಬಂದು ಇಡೀ ವಿಷಯವನ್ನ ಹೇಳ್ತಾರೆ. ನಂತರ ಮೂರೂ ದೇವತೆಗಳು ಸತಿ ಅನಸೂಯ ಅವರ ಬಳಿ ಹೋಗಿ ಕ್ಷಮೆಯನ್ನ ಯಾಚಿಸಿ ತಮ್ಮ ಪತಿಯನ್ನ ಮರಳಿ ನೀಡುವಂತೆ ಕೇಳಿಕೊಳ್ತಾರೆ. ಅನಸೂಯ ತ್ರಿಮೂರ್ತಿಗಳನ್ನ ಮತ್ತೆ ಅವರ ಸ್ವರೂಪಕ್ಕೆ ಮರಳಿ ತರ್ತಾರೆ. ಅನಸೂಯ ಸತಿ ಧರ್ಮದಿಂದ ಸಂತಸಗೊಂಡಂತಹ ತ್ರಿದೇವರು ನಾವು ಮೂವರು ಕೂಡ ನಿಮ್ಮ ಭಾಗವಾಗಿ ಜನಿಸುತ್ತೇವೆ ಎಂಬ ವರವನ್ನು ನೀಡ್ತಾರೆ. ನಂತರ ಬ್ರಹ್ಮ ಭಾಗದಿಂದ ಚಂದ್ರ, ವಿಷ್ಣುವಿನ ಭಾಗದಿಂದ ದತ್ತಾತ್ರೇಯ ಮತ್ತು ನಂತರ ಋಷಿ ದೂರ್ವಾಸರು ಶಿವನ ಭಾಗದಿಂದ ಜನಿಸ್ತಾರೆ.
ಇದು ದತ್ತಾತ್ರೇಯರ ಅವತಾರದ ಕಥೆಯಾಯಿತು. ದತ್ತಾತ್ರೇಯರ ಆರಾಧನೆಯು ಸಕಲ ಸುಖಗಳನ್ನು ನೀಡುತ್ತೆ. ಅದಕ್ಕಾಗಿಯೇ ವಿಶೇಷವಾಗಿ ಕಂಕಣ ಭಾಗ್ಯ ಕೂಡಿ ಬರಲು ಹಾಗೆ ಇನ್ನೂ ಕೆಲವು ಅನೇಕ ಸಮಸ್ಯೆಗಳ ನಿವಾರಣೆಗಾಗಿ ದತ್ತದೇವರನ್ನು ದತ್ತ ಪೂರ್ಣಿಮೆಯೆಂದು dattajayanthi ಅಂತ ಹೇಳಿ ಆಚರಣೆಯನ್ನು ಮಾಡಿ ಹಳದಿ ವಸ್ತ್ರವನ್ನು ಧರಿಸಿ ದತ್ತದೇವರಿಗೆ ಹಳದಿ ಬಣ್ಣದ ಹೂಗಳನ್ನು ಇರಿಸಿ ಹಳದಿ ಸಿಹಿಯನ್ನು ನೈವೇದ್ಯವನ್ನಾಗಿ ಮಾಡಿ ವಿಶೇಷವಾಗಿ ನಾಯಿಗಳಿಗೆ ಹಾಗೆ ಹಸುಗಳಿಗೆ ಒಂದು ಸಿಹಿಯನ್ನು ಕೊಟ್ಟು ಅಥವಾ ಅದರ ಒಂದು ಸೇವೆಯನ್ನು ನಾಳೆ ದಿನ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದತ್ತದೇವರ ಅನುಗ್ರಹಕ್ಕಾಗಿ ನಿಮ್ಮ ಕೈಯಲ್ಲಿ ಯಾವ ರೀತಿ ಆಗುತ್ತೆ ಆ ರೀತಿಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಇನ್ನು ನಾಳೆ ದಿನ ಹೇಳಬೇಕಾದಂಥ ಶ್ರೀ ದತ್ತಾತ್ರೇಯರ ದ್ವಾದಶ ಸ್ತೋತ್ರವನ್ನು ನಾನೀಗ ತಿಳಿಸ್ಕೊಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಆ ಒಂದು ಸ್ತೋತ್ರವನ್ನು ಹಾಕಿರ್ತೀನಿ, ನೀವು ಅದನ್ನು ನೋಡಿಕೊಂಡು ನೀವು ಹೇಳಬಹುದು. ಇದನ್ನು ಪ್ರತಿ ಗುರುವಾರದಂದು ಕೂಡ ನೀವು ಹೇಳಿದ್ರೆ ಬಹಳ ವಿಶೇಷ. ಹಾಗಾಗಿ ನಾಳೆಯಿಂದ ಪ್ರಾರಂಭ ಮಾಡಿ ಪ್ರತಿ ಗುರುವಾರ ಹೇಳೋದ್ರಿಂದ ಗುರುಗಳ ಒಂದು ಆಶೀರ್ವಾದ ಖಂಡಿತವಾಗ್ಲೂ ನಿಮಗೆ ಪ್ರಾಪ್ತಿಯಾಗತ್ತೆ. ಸ್ತೋತ್ರ ಪಾರಾಯಣವನ್ನು ಮಾಡೋಕ್ಕೂ ಮುಂಚೆ ಮೊದಲು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ನಿಮ್ಮ ಕುಲದೇವರು ಹಾಗೆ ನಿಮ್ಮ ಮನೆ ದೇವರಾಗಿರ್ಬೋದು, ನಿಮ್ಮ ತಂದೆ ತಾಯಿ ಹಾಗೆ ಗುರುಗಳಾಗಿರ್ಬೋದು, ಜೊತೆಗೆ ಗ್ರಾಮ ದೇವತೆ, ನಿಮ್ಮ ಇಷ್ಟ ದೇವತೆ ಹಾಗೆ ಗಣಪತಿಯನ್ನು ನೆನೆದು ನಂತರ ಗುರುಗಳಿಗೆ, ಗುರು ದತ್ತಾತ್ರೇಯರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವ ಒಂದು ವಿಚಾರವಾಗಿ ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣವನ್ನು ಮಾಡ್ತಿದ್ದೀರಾ, ನಿಮಗೆ ಯಾವ ಸಮಸ್ಯೆ ಇದೆ, ಏನು ಒಂದು ವಿಚಾರ, ಅದನ್ನು ನೀವು ಅವರ ಹತ್ರ ಕೇಳಿಕೊಂಡು ನಂತರ ಪಾರಾಯಣವನ್ನು ಮಾಡಿ. ಹಾಗೆ ಈ ಒಂದು ಸ್ತೋತ್ರವನ್ನು ನೀವು ಗಮನಿಸಿದ್ರೆ ಎಷ್ಟೆಲ್ಲ ಒಂದು ಸಮಸ್ಯೆಗಳಿಗೆ ಈ ಒಂದು ಸ್ತೋತ್ರ ನಮಗೆ ಪರಿಹಾರವನ್ನು ನೀಡುತ್ತೆ ಅಂತ ಕೂಡ ನೀವು ತಿಳ್ಕೊಳ್ಬೋದು. ಈ ರೀತಿಯಾದಂಥ ಶ್ಲೋಕಗಳನ್ನೇ ನಾವು ತರಗತಿಯಲ್ಲೂ ಕೂಡ ಮಕ್ಕಳಿಗೂ ಕೂಡ ಹೇಳ್ಕೊಳ್ಳೋದ್ರಿಂದ ನೀವು ಈ ಒಂದು ಸ್ತೋತ್ರವನ್ನು ನೀವು ಕೂಡ ಯಾರು ಬೇಕಿದ್ರೂ ಕೂಡ ಈ ಒಂದು ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಅಸ್ಯ ಶ್ರೀ ದತ್ತಾತ್ರೇಯ ದ್ವಾದಶನಾಮ ಸ್ತೋತ್ರ ಮಂತ್ರಸ್ಯ ಪರಮಹಂಸ ಋಷಿ ಶ್ರೀ ದತ್ತಾತ್ರೇಯ ಪರಮಾತ್ಮ ದೇವತಾ ಅನುಷ್ಟುಪ್ ಛಂದಃ ಸಕಲ ಕಾಮನಾ ಸಿದ್ಧ್ಯರ್ಥೆ ಜಪೆ ವಿನಿಯೋಗಃ. ಈ ರೀತಿಯಾಗಿ ಮೊದಲು ಹೇಳಿ ನಂತರ ನೀವು ಸ್ತೋತ್ರ ಪಾರಾಯಣವನ್ನು ಮಾಡಬೇಕು. ಪ್ರಥಮಸ್ತು ಮಹಾಯೋಗಿ ದ್ವಿತೀಯ ಪ್ರಭುರೀಶ್ವರಃ ತೃತೀಯಶ್ಚ ತ್ರಿಮೂರ್ತಿಶ್ಚ ಚತುರ್ಥೋ ಜ್ಞಾನಸಾಗರಃ ಪಂಚಮೋ ಜ್ಞಾನವಿಜ್ಞಾನಂ ಷಷ್ಠಾ ಸ್ಯಾತ್ ಸರ್ವಮಂಗಲಂ ಸಪ್ತಮೋ ಪುಂಡರೀಕಾಕ್ಷೋ ಅಷ್ಟಮೋ ದೇವವಲ್ಲಭ ನವಮೋ ನಂದದೇವೇಶೋ ದಶಮೋ ನಂದದಾಯಕಃ ಏಕಾದಶೋ ಮಹಾರುದ್ರೋ ದ್ವಾದಶೋ ಕರುಣಾಕರಃ. ಏತಾನಿ ದ್ವಾದಶ ನಾಮಾನಿ ದತ್ತಾತ್ರೇಯ ಮಹಾತ್ಮನಃ ಮಂತ್ರರಾಜೇತಿ ವಿಖ್ಯಾತಂ ದತ್ತಾತ್ರೇಯ ಹರಂ ಪರಃ. ಕ್ಷಯೋಪಸ್ಮಾರ ಕುಷ್ಠಾದಿ ತಾಪಜ್ವರ ನಿವಾರಣಂ ರಾಜದ್ವಾರೇ ಪದೇ ಘೋರೆ ಸಂಗ್ರಾಮೇಷು ಜಲಾಂತರೇ ಗಿರೇ ಗುಹಾಂತರೇರಣ್ಯೇ ವ್ಯಾಘ್ರಚೋರ ಭಯಾದಿಷು ಆವರ್ತನೆ ಸಹಸ್ರೇಷು ಲಭತೆ ವಾಂಛಿತಂ ಫಲಂ.
ತ್ರಿಕಾಲೇ ಯಃ ಪಠೇ ನಿತ್ಯಂ ಮೋಕ್ಷಸಿದ್ಧಿಮವಾಪ್ನುಯಾತ್. ದತ್ತಾತ್ರೇಯ ಸದಾ ರಕ್ಷೇತ್ ಯದಾ ಸತ್ಯಂ ನ ಸಂಶಯಃ. ವಿದ್ಯಾರ್ಥಿ ಲಭತೆ ವಿದ್ಯಾಂ ರೋಗಿ ರೋಗಾತ್ ಪ್ರಮುಚ್ಯತೆ. ಅಪುತ್ರೋ ಲಭತೆ ಪುತ್ರಂ ದರಿದ್ರೋ ಲಭತೆ ಧನಂ. ಅಭಾರ್ಯೋ ಲಭತೆ ಭಾರ್ಯಂ ಸುಖಾರ್ಥಿ ಲಭತೆ ಸುಖಂ. ಮುಚ್ಯತೆ ಸರ್ವಪಾಪೇಭ್ಯೋ ಸರ್ವತ್ರ ವಿಜಯೀ ಭವೇತ್. ಇತಿ ಶ್ರೀ ದತ್ತಾತ್ರೇಯ ದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ಈ ರೀತಿಯಾಗಿ ದತ್ತಾತ್ರೇಯರ ದ್ವಾದಶನಾಮ ಸ್ತೋತ್ರವನ್ನು ಸರಳವಾಗಿ ಎಲ್ಲರೂ ಕೂಡ ಮನೆಯಲ್ಲಿ ಹೇಳ್ಕೊಳ್ಬಹುದು. ಹಾಗೆ ಈ ಒಂದು ದ್ವಾದಶನಾಮದಲ್ಲೇ ಎಲ್ಲ ಫಲಗಳು ಕೂಡ ಅಡಗಿದೆ. ಹಾಗಾಗಿ ಔದುಂಬರ ವೃಕ್ಷದ ಒಂದು ಪೂಜೆಯನ್ನು ಮಾಡಿ ಅಥವಾ ಅಲ್ಲಿ ಕುಳಿತುಕೊಂಡು ಕೂಡ ನೀವು ಪಾರಾಯಣವನ್ನು ಮಾಡ್ಬೋದು, ಅಥವಾ ಅಶ್ವತ್ಥ ವೃಕ್ಷದ ಕೆಳಗೂ ಕೂಡ ಕುಳಿತುಕೊಂಡು ಪಾರಾಯಣೆಯನ್ನು ಮಾಡ್ಬೋದು, ಅಥವಾ ಮನೆಯಲ್ಲಿ ದತ್ತರನ್ನು ನೆನೆದು ಮನೆಯಲ್ಲಿ ದೀಪಗಳನ್ನು ಬೆಳಗಿಸಿ ಪ್ರತಿದಿನವೂ ಕೂಡ ಅಥವಾ ಪ್ರತಿ ಗುರುವಾರನೂ ಕೂಡ ನೀವು ಪಠಣೆಯನ್ನು ಮಾಡಬಹುದು. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಶ್ರೀ ಗುರು ದತ್ತಾತ್ರೇಯರ ಆಶೀರ್ವಾದ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ. ಲಕ್ಷ್ಮೀನಾರಾಯಣ ಆಶೀರ್ವಾದ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ. ಸರ್ವಂ ಶಿವಾರ್ಪಣಂ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.